ಕಲಿಯುಗದ ಆದಿಗುರು ಶ್ರೀ ರೇವಣ ಸಿದ್ದೇಶ್ವರರು ಇಲ್ಲಿ ಸುಮಾರು ಏಳ್ನೂರು ವರ್ಷಗಳ ಕಾಲ ತಪಸ್ಸು ಮಾಡಿ ಲಿಂಗದ ರೂಪದಲ್ಲಿ ನೆಲೆಸಿದ್ದಾರೆ. ಹಾಗೆ ಪಾಂಡವರು ತಮ್ಮ ಅಜ್ಞಾತವಾಸದ ಸಮಯದಲ್ಲಿ ಭೀಮಸೇನನು ಕಾಶಿಯಿಂದ ಇಲ್ಲಿ ಶಿವಲಿಂಗವನ್ನು ತಂದು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾನೆ. ಹಾಗೆ ಈ ಬೆಟ್ಟವನ್ನು ಮೆಟ್ಟಿಲಿನ ಮೂಲಕ ಹತ್ತುವುದರಿಂದ ಹಲವು ಮಾನಸಿಕ ಕಿರಿಕಿರಿ ಇದ್ದವರಿಗೆ ನೆಮ್ಮದಿ ಸಿಗುತ್ತೆ. ಈ ಬೆಟ್ಟಕ್ಕೆ ಸರಿಸುಮಾರು ಒಂದು ಮುನ್ನೂರರಿಂದ ನಾನೂರು ಮೆಟ್ಟಿಲುಗಳಿವೆ. ಇಂದಿನ ಈ ವಿಡಿಯೋದಲ್ಲಿ ಶ್ರೀ ರೇವಣ ಸಿದ್ದೇಶ್ವರ ಬೆಟ್ಟದ ಚರಿತ್ರೆ ಮತ್ತು ಮಹಿಮೆಯನ್ನು ತಿಳಿಯೋಣ.
Welcome to sanna suddi.
Boost your brain, one video at a time.
ಬೆಂಗಳೂರಿಂದ ಸುಮಾರು ಎಪ್ಪತ್ತೈದು ಕಿಲೋಮೀಟರ್ ದೂರ ಇರುವ ರಾಮನಗರದಲ್ಲಿ ಈ S R S hills ಇದೆ. ದಸರಾ ಇರೋದ್ರಿಂದ ಈ ರೋಡ್ ಟ್ರಾಫಿಕ್ ಕೂಡ ಸ್ವಲ್ಪ ಹೆವಿಯಾಗೇ ಇತ್ತು. ಕೆಂಗೇರಿಯಿಂದ ಸುಮಾರು ಹದಿನೈದು ಇಪ್ಪತ್ತು ಕಿಲೋಮೀಟರ್ ತನಕ ರೋಡ್ ಟ್ರಾಫಿಕ್ ತುಂಬ ಜೋರಾಗಿತ್ತು. ದಸರಾ ಇನ್ನೇನು ಕೇವಲ ಎರಡೇ ವಾರ ಇರೋದ್ರಿಂದ ಈ ರೋಡ್ ಸೈಡಲ್ಲಿ ಸೆಲೆಬ್ರೇಷನ್ ಕೂಡ ಜೋರಾಗಿ ನಡೀತಿದೆ. ಈ ಲೈಟಿಂಗ್ ಶೋ ಇವಾಗಲೇ ಸ್ಟಾರ್ಟ್ ಆಗಿರೋದ್ರಿಂದ ಮೈಸೂರಲ್ಲಿ ಅದಕ್ಕೋಸ್ಕರ ಟ್ರಾಫಿಕ್ ಕೂಡ ಹೆವಿ ಇದೆ. ನಾವು ಸುಮಾರು ಬಿಡದಿ ಮುಟ್ಟುವಾಗಲೇ ಬೆಳಿಗ್ಗೆ ಒಂಬತ್ತು ಗಂಟೆ ಆಗಿತ್ತು. ಹಾಗೆ ಇಲ್ಲಿ ಬಿಡದಿಯಲ್ಲಿ ಫೇಮಸ್ ಆಗಿ ಸಿಗುವ ತಟ್ಟೆ ಇಡ್ಲಿಯನ್ನು ತಿನ್ಕೊಂಡು ಹೋಗೋಣ ಅಂತೇಳಿ ಗಾಡಿನ ಸೈಡ್ ನಿಲ್ಲಿಸಿದ್ವಿ. ಈ ತಟ್ಟೆ ಇಡ್ಲಿ ಮಾತ್ರ ಸೂಪರ್. ತಟ್ಟೆ ಇಡ್ಲಿ ಅದ್ರ ಮೇಲೆ ಸ್ವಲ್ಪ ಬೆಣ್ಣೆಯನ್ನು ಹಾಕ್ಕೊಡ್ತಾರಲ್ಲ, ಎಷ್ಟು ಸ್ಮೂತ್ ಆಗಿದೆ ಅಂದರೆ ಬಾಯಲ್ಲಿ ಇಟ್ಟ ಕೂಡಲೇ ಹಾಗೆ ಕರ್ಗೋಗ್ತಿತ್ತು. ನೀವು ಎಲ್ಲಾದರೂ ಈ ಕಡೆ ಹೋದರೆ ಈ ಹೋಟೆಲ್ಗೊಮ್ಮೆ ವಿಸಿಟ್ ಮಾಡಿ. ನಾವು ಈ ರಾಮನಗರದ ಹತ್ತತ್ರ ಬಂದಾಗಲೇ ಗೊತ್ತಾಗ್ಬಿಡುತ್ತೆ, ಎಲ್ಲಿ ನೋಡಿದ್ರು ಬರೀ ಬೆಟ್ಟಗಳೇ ತೋರ್ತಾ ಇರುತ್ತೆ ಪಕ್ಕದಲ್ಲಿ. ಈ ರಾಮನಗರ ಒಂಥರ ಬೆಟ್ಟಗಳೇ ನಾಡ ಅಂತಲೇ ಹೇಳ್ಬೋದು. ಇನ್ನೂ ರಾಮನಗರ ಬಂದಿಲ್ಲ, ಇನ್ನು ಹೆಚ್ಚು ಕಡಿಮೆ ಒಂದು ಐದು ಕಿಲೋಮೀಟರ್ ದೂರದಲ್ಲಿದ್ದೀವಿ ಅಷ್ಟೇ. ರೇಷ್ಮೆ ನಾಡು ರಾಮನಗರಕ್ಕೆ ಸುಸ್ವಾಗತ. ಇಲ್ಲಿಂದ ನಾವು ರಾಮನಗರಕ್ಕೆ ಎಂಟ್ರಿ ಆಗಿದ್ವಿ. ಇನ್ನು ಇಲ್ಲಿಂದ ಎಸ್ ಆರ್ ಎಸ್ ಹಿಲ್ಸ್ಗೆ ಸುಮಾರು ಹದಿನೈದು ಕಿಲೋಮೀಟರ್ ದೂರ ಇದೆ ಅಷ್ಟೇ. ನಾವು ಇಲ್ಲಿಂದ ರಾಮನಗರ ಸಿಟಿ ಒಳಗಡೆಯಿಂದ ಬಂದಿದ್ವಿ, ಅದಕ್ಕೋಸ್ಕರ ಇದು ಖಾಲಿ ಸಿಂಗಲ್ ರೋಡ್. ಚಿಕ್ಕ ರೋಡ್ ಆದರೂ ನೀಟಾಗಿದೆ ರೋಡ್ ಮಾತ್ರ. ಪಕ್ಕದಲ್ಲಿ ಹೊಲ, ತೆಂಗಿನ ತೋಟ, ನಡುವೆ ಕಲ್ಲಿನ ಬೆಟ್ಟ. ಈ ರೋಡ್ ಮಾತ್ರ ಸಖತ್ತಾಗಿದೆ. ಬೈಕಲ್ಲಿ ಹೋಗೋರು ಈ ರೋಡ್ನ ಪ್ರಿಫರ್ ಮಾಡಿ, ಬಟ್ ಆದರೆ ಕಾರಲ್ಲಿ ಹೋಗೋರಿಗೆ ಸಪ್ರೇಟಾಗಿ ಟೂ ಲೈನ್ ಹೈವೇನೇ ಇದೆ ಪಕ್ಕದಲ್ಲಿ. ಇಲ್ಲಿಂದ ಒಟ್ಟು ಹದಿನೈದು ಕಿಲೋಮೀಟ್ರ್ ದೂರ ಇದೆ. ಈ ಸಿಂಗಲ್ ರೋಡ್ ಮಾತ್ರ ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಹೋಗೋ ಪ್ಲೇಸ್ಗಿಂತ ಹೋಗೋ ದಾರಿನೇ ಸಖತ್ತಾಗಿದೆ. ಸುತ್ತ ಗ್ರೀನರಿ, ಹಾಗೆ ನಾವು ಹೊಲದ ಮಧ್ಯೆ ಹೋಗುವಾಗ ಒಳ್ಳೆ ಸಖತ್ ಫೀಲಿಂಗ್ ಸಿಗುತ್ತೆ ಮಾತ್ರ ಅಲ್ಲಿ.
ಕೊನೆಗೂ ಎಪ್ಪತ್ತೈದು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ಮೇಲೆ ನಾವು ಎಸ್ ಆರ್ ಎಸ್ ಹಿಲ್ಸ್ನ ರೀಚ್ ಆದ್ವಿ. ಈ ಬೆಟ್ಟನ ರೀಚ್ ಆಗುವಷ್ಟರೊಳಗಡೆ ನಾವು ಸುಮಾರು ಒಂದು ಒಂಬತ್ತುವರೆ ಟೈಮ್ ಆಗಿತ್ತು. ಈ ಎಸ್ ಆರ್ ಎಸ್ ಹಿಲ್ಸ್ ಇದೆಯಲ್ಲ, ಇದೊಂದು ಮೋನಲಿತ್ ಹಿಲ್ಸ್, ಅಂದರೆ ಏಕಶಿಲಾ ಬೆಟ್ಟ. ಒಂದೇ ಬೆಟ್ಟದಿಂದ ಕೊರೆದು ಮೆಟ್ಲನ್ನು ಮಾಡಿ ಮೇಲ್ಗಡೆ ದೇವಸ್ಥಾನವನ್ನು ಕಟ್ಟಿದರು. ಹಾಗೆ ಈ ಬೆಟ್ಟದ ಹೈಟ್ ಬಂದು ಸುಮಾರು ಮೂರು ಸಾವಿರದ ಅರವತ್ತಾರು ಫೀಟ್ ಹೈಟ್ ಇದೆ ಇದು ಬೆಟ್ಟ. ಹಾಗೆ ಇಲ್ಲಿ ನೋಡ್ತಿದ್ರಲ್ಲ, ಈ ಸುತ್ತ ಎಲ್ಲೇ ನೋಡಿದ್ರು ನಿಮ್ಗೆ ಖಾಲಿ ಬೆಟ್ಟಗಳೇ ತೋರ್ತವೆ. ಈ ಗ್ರೀನರಿ ಮಧ್ಯೆ ಬೆಟ್ಟ, ಇದೊಂಥರ ಸಖತ್ ವ್ಯೂ ಪಾಯಿಂಟ್. ಇನ್ನು ಇಲ್ಲಿಂದ ಮೆಟ್ಟಿಲ ಮೂಲಕ ನಾವು ಬೆಟ್ಟದ ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕು. ದೇವಸ್ಥಾನದ ಪಕ್ಕದಲ್ಲೇ ಕಾರ್ ಮತ್ತೆ ಬೈಕ್ಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಹಾಗೆ ಇಲ್ಲಿ ನಿಮ್ಗೆ ನೋಡ್ತಿದ್ದೀರಲ್ಲ ಈ ರೆಡ್ ಕಲರ್ ಪಿಲ್ಲರ್, ಇದು ಸೀದಾ ಬೆಟ್ಟದ ಮೇಲ್ಗಡೆಗಂತ ಲಿಫ್ಟ್ ವ್ಯವಸ್ಥೆನ ಮಾಡಿದ್ರು. ಬಟ್ ಆದ್ರೆ ಈ ಪ್ರಾಜೆಕ್ಟ್ ಇನ್ನೂ ಕಂಟಿನ್ಯೂ ಆಗಲಿಲ್ಲ, ಅಲ್ಲಿಗೆ ಸ್ಟಾಪ್ ಆಗಿದೆ. ಇದೇ ದೇವಸ್ಥಾನದ ಎಂಟ್ರೆನ್ಸ್. ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲಿ ನಮಗೆ ಗಣೇಶನ ವಿಗ್ರಹ ಸಿಗುತ್ತೆ. ಈ ಗಣೇಶನ ವಿಗ್ರಹದಿಂದ ಹೀಗೆ ಸೀದಾ ಹೋದ್ರೆ ಈ ಬೆಟ್ಟ ಹತ್ತಲು ಶುರುವಾಗುತ್ತೆ. ಈ ಬೆಟ್ಟಕ್ಕೆ ಒಟ್ಟು ಹೆಚ್ಚು ಕಡಿಮೆ ಮುನ್ನೂರಿಂದ ನಾನ್ನೂರು ಮೆಟ್ಲಿದೆ ಅಂತೆ. ಆದ್ರೆ ಇಲ್ಲೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಈ ಬೆಟ್ಟ ಹತ್ತುವಾಗ ಯಾವುದೇ ತರದ ಬಿಸಿಲು ಮೈ ಮೇಲೆ ಬೀಳದೇ ಇರಲಿ ಅಂತೇಳಿ ಈ ತಗಡು ಶೀಟಿಂದ ಮೇಲ್ಗಡೆ ಮೆಸ್ ಮಾಡಿ ಹಾಕಿದ್ರು. ಅದಕ್ಕೋಸ್ಕರ ನಾವು ಬರೋದು ಮಧ್ಯಾಹ್ನ ಆದ್ರೂ ಅಥವಾ ಮಳೆ ಬಂದ್ರು ಬೆಟ್ಟ ಹತ್ತುವಾಗ ಏನೂ ತೊಂದರೆ ಆಗಲ್ಲ. ಆದ್ರೆ ಅಲ್ಲಲ್ಲಿ ಈ ಶೀಟ್ ಮೆಸ್ ಇರಲ್ಲ. ಹೀಗೆ ಸೀದಾ ಮುಂದೆ ಹೋದ್ಮೇಲೆ ಸಿಗುವ ನಮಗೆ ಫಸ್ಟ್ ದೇವರ ಸನ್ನಿಧಿಯೇ ಭೀಮೇಶ್ವರ ಸನ್ನಿಧಿ. ಈ ಸನ್ನಿಧಿ ಒಳಗಡೆ ಒಟ್ಟು ಮೂರು ದೇವರಿದ್ದಾರೆ. ಒಂದು ಭೀಮೇಶ್ವರ, ಮರಳು ಸಿದ್ದೇಶ್ವರ ಮತ್ತು ವೀರಭದ್ರಸ್ವಾಮಿ. ದೇವಸ್ಥಾನದ ಒಳಗಡೆ ಫೋಟೋಗ್ರಫಿ ನಿಷೇಧ ಇರೋದ್ರಿಂದ ಯಾವುದೇ ತರಹದ ವಿಡಿಯೋವನ್ನು ಮಾಡಲಿಲ್ಲ. ದೇವರ ದರ್ಶನ ಪಡ್ಕೊಂಡು ಮತ್ತೆ ಇಲ್ಲಿಂದ ಮುಂದೆ ಹೋಗುವಾಗ ಇಲ್ಲೊಂದು ಸೇಫ್ಟಿ ಬೋರ್ಡನ್ನು ಹಾಕಿದ್ರು. ಅಂದ್ರೆ ಈ ಸ್ಟೆಪ್ಸ್ ಮೇಲೆ ಹೋಗುವಾಗ ಯಾವುದೇ ತರಹದ ಸೆಲ್ಫಿಗಳನ್ನು ತೆಗಿಬಾರ್ದು, ಮತ್ತೆ ಈ ಬೆಟ್ಟದ ಮೇಲ್ಗಡೆ ಕರಡಿ ಮತ್ತೆ ಮಂಗಗಳಿದ್ದಂತೆ ಎಚ್ಚರಿಕೆ ಬೋರ್ಡ್ ಕೂಡ ಹಾಕಿದ್ರು. ಹೀಗೆ ಒಳಗಡೆ ನೋಡಿದ್ವಲ್ಲ ನಾವು ಈ ಭೀಮೇಶ್ವರ ಮತ್ತು ಮರಳು ಸಿದ್ದೇಶ್ವರ ದೇವಸ್ಥಾನ, ಈ ಎರಡು ದೇವಸ್ಥಾನಗಳಿಗೂ ಒಂದು ವಿಶಿಷ್ಟ ಚರಿತ್ರೆ ಇದೆ. ಅದೇನಂದ್ರೆ, ಈ ಚರಿತ್ರೆ ಸೀದಾ ರಾಮಾಯಣ ಕಾಲಕ್ಕೆ ಹೋಗುತ್ತೆ. ಹಿಂದೆ ದ್ವಾಪರ ಕಾಲದಲ್ಲಿ ಪಾಂಡವರು ತಮ್ಮ ಅಜ್ಞಾತವಾಸದ ಸಮಯದಲ್ಲಿ ಇಲ್ಲೇ ಸ್ವಲ್ಪ ಕಾಲ ಸಮಯವನ್ನು ಕಳೆದಿದ್ರಂತೆ. ಆವಾಗ ಇಲ್ಲಿಂದ ಹೊರಡುವ ಮುನ್ನ ಪಾಂಡವರ ಹಿರಿಯ ಸಹೋದರನಾದ ಧರ್ಮರಾಯನು ಇಲ್ಲೊಂದು ಶಿವಲಿಂಗವನ್ನು ನಿರ್ಮಿಸಬೇಕೆಂದು ತಮ್ಮನಾದ ಭೀಮಸೇನನಿಗೆ ಒಂದು ಶಿವಲಿಂಗವನ್ನು ಕಾಶಿಯಿಂದ ತರಲು ಆಜ್ಞೆಯನ್ನು ನೀಡ್ತಾನೆ.
ಹೀಗೆ ಭೀಮಸೇನನು ಕಾಶಿಯಿಂದ ಶಿವಲಿಂಗ ತರಲು ತುಂಬ ಸಮಯವಾದ್ದರಿಂದ ಇವರು ಆ ಮುಹೂರ್ತ ಮೀರುವ ಮೊದಲೇ ಇಲ್ಲೊಂದು ಮರಳಿನಿಂದ ಶಿವಲಿಂಗವನ್ನು ಪ್ರತಿಷ್ಠಾಪಿಸ್ತಾರೆ. ಆ ಶಿವಲಿಂಗವೇ ಮರಳು ಸಿದ್ದೇಶ್ವರ. ಇದಾದ ನಂತರ ಭೀಮನು ಶಿವಲಿಂಗವನ್ನು ಕಾಶಿಯಿಂದ ತರ್ತಾನೆ. ಆ ಸಮಯದಲ್ಲಿ ಭೀಮನಿಗೆ ಇವರು ಮೊದಲೇ ಶಿವಲಿಂಗವನ್ನು ನಿರ್ಮಿಸಿದ್ದು ನೋಡಿ ಕೋಪಗೊಳಗಾಗುತ್ತಾನೆ. ಈ ಭೀಮಸೇನನ ಕೋಪವನ್ನು ಕಡಿಮೆಗೊಳಿಸಲು ಧರ್ಮರಾಯ ಅವನು ತಂದಿದ್ದ ಕಾಶಿಯ ಶಿವಲಿಂಗವನ್ನು ಪಕ್ಕದಲ್ಲೇ ಪ್ರತಿಷ್ಠಾಪಿಸಿ ಅದಕ್ಕೆ ಭೀಮೇಶ್ವರ ಎಂದು ಹೆಸರನ್ನು ನೀಡುತ್ತಾರೆ. ಇದು ಈ ಎರಡು ಶಿವಲಿಂಗಗಳಿಗೆ ಇರುವ ಚರಿತ್ರೆ. ಮತ್ತೆ ಇಲ್ಲಿನ ಇನ್ನೊಂದು ನಂಬಿಕೆ ಏನಂದ್ರೆ, ಮೇಲೆ ಇರುವ ಶ್ರೀ ರೇವಣ ಸಿದ್ದೇಶ್ವರ ಸ್ವಾಮಿಯವರನ್ನು ಈ ಮೆಟ್ಟಿಲಿನ ಮೂಲಕ ಹತ್ತಿಕೊಂಡು ಹೋಗಿ ದೇವರ ದರ್ಶನ ಪಡೆಯುವುದರಿಂದ ಯಾವುದೇ ಮಾನಸಿಕ ಕಿರಿಕಿರಿ, ಮನಸ್ಸಿಗೆ ಅಶಾಂತಿ, ಮಾನಸಿಕ ಅಸ್ವಸ್ಥರು ಈ ಮೆಟ್ಟಿಲನ್ನು ಹತ್ತುವುದರಿಂದ ಬೇಗ ಗುಣಮುಖರಾಗುತ್ತಾರೆ ಅಂತ ನಂಬುತ್ತಾರೆ. ಹಾಗೆ ಇಲ್ಲಿರುವ ಪ್ರತಿಯೊಂದು ಮೆಟ್ಟಿಲಿಗೂ ಕೂಡ ಪೂಜೆಯನ್ನು ಮಾಡಿದ್ದಾರೆ. ಫಸ್ಟಲ್ಲಿ ಸಿಗುವ ಈ ಮೆಟ್ಟಿಲು ಹತ್ತೋದು ಅಷ್ಟೇನು ಕಷ್ಟವಲ್ಲ, ಸುಲಭವಾಗಿ ಯಾರು ಬೇಕಾದ್ರೂ ಹತ್ಬೋದು. ಆದರೆ ಮುಂದೆ ಹೋಗ್ತಾ ಹೋಗ್ತಾ ಈ ಮೆಟ್ಟಿಲು ಇದೆಯಲ್ಲ, ತುಂಬ ಕಠಿಣವಾಗಿದೆ. ಅದಕ್ಕೋಸ್ಕರನೇ ತುಂಬ ವಯಸ್ಸಾದವರು ಈ ಮೆಟ್ಟಿಲನ್ನು ಹತ್ತೋದು ತುಂಬ ಕಷ್ಟ. ಹಾಗೆ ಈ ಬೆಟ್ಟವನ್ನು ಹತ್ತುತ್ತಾ ಹತ್ತುತ್ತಾ ಸುತ್ತಮುತ್ತ ನೋಡಿದ್ರೆ ಇಲ್ಲಿರುವ ವ್ಯೂ ಪಾಯಿಂಟ್ ಇದೆಯಲ್ಲ, ಅದು ಮಾತ್ರ ಸಖತ್ತಾಗಿದೆ. ನಾವು ಸ್ವಲ್ಪ ಬೆಳಿಗ್ಗೆ ಬೇಗ ಬಂದಿದ್ದರಿಂದ ಇಲ್ಲಿ ಯಾವುದೇ ಥರದ ಹೆಚ್ಚು ಬಿಸಿಲಿರಲಿಲ್ಲ, ಅದಕ್ಕೋಸ್ಕರ ಒಳ್ಳೆ ತಣ್ಣನೆ ಗಾಳಿ ಬೀಸ್ತಿತ್ತು. ಇಲ್ಲಿ ಹೆಚ್ಚಾಗಿ ಬೇವಿನ ಮರ ಸಿಗುತ್ತೆ ನೋಡ್ಲಿಕ್ಕೆ. ಎಲ್ಲಿ ನೋಡಿದ್ರು ಜಾಸ್ತಿ ಬೇವಿನ ಮರ ಇದೆ. ಇಲ್ಲಿ ಪಕ್ಕದಲ್ಲಿ ಒಂದು ದೊಡ್ಡ ಕೆರೆ ಕೂಡ ನಮ್ಗೆ ನೋಡ್ಬೋದು ಇಲ್ಲಿ. ಮಾತ್ರ ಎಲ್ಲೇ ಕಣ್ಣು ಹಾಕಿದ್ರು ನಿಮ್ಗೆ ನೋಡೋದು ಬರೀ ಬೆಟ್ಟಗಳ ಸಾಲೆ. ಅಲ್ಲಲ್ಲಿ ನಡುವಲ್ಲಿ ಹೊಲ, ಗದ್ದೆ, ಹಾಗೆ ಕೆರೆಗಳು. ಇದಂತೂ ಒಳ್ಳೆಯ ವ್ಯೂ ಪಾಯಿಂಟ್. ಹೀಗೆ ನಾವು ಮೆಟ್ಲು ಹತ್ಕೊಂಡು ಹೋಗ್ತಿರುವಾಗ ಇಲ್ಲೊಂದು ಗಣೇಶನ ಗುಡಿ ಕೂಡ ಸಿಗುತ್ತೆ. ಈ ಮೆಟ್ಲು ಹತ್ತೋದಿದೆಯಲ್ಲ ಈ ಬೆಟ್ಟವನ್ನು, ಇದೊಂದು ಸುಲಭವಾದ ಟಾಸ್ಕ್ ಅಲ್ಲ. ಇದೊಂಥರ ಒಳ್ಳೆ ಟ್ರೆಕ್ಕಿಂಗ್ ಇದ್ದ ಹಾಗೆ. ಸುಮಾರು ಎಂಟು ಸಾವಿರದ ಅರವತ್ತಾರು ಫೀಟ್ ಹೈಟ್ ಇರುವ ಈ ಬೆಟ್ಟ, ಹಾಗೆ ಮುನ್ನೂರಕ್ಕೂ ಹೆಚ್ಚಿರುವ ಮೆಟ್ಲು. ನಾವು ಹಿಂದೆ ಹೋಗಿರುವ ಮಂದಾರಗಿರಿ ಕೂಡ ಮುನ್ನೂರು ಪ್ಲಸ್ ಮೆಟ್ಲಿತ್ತು. ಆದರೆ ಅದು ಸ್ಟ್ರೈಟ್ ಆಗಿತ್ತು, ಬೆಟ್ಟಕ್ಕೆ ನೇರವಾಗಿ ಇರುವ ಮೆಟ್ಲು. ಬಟ್ ಇದು ಬೆಟ್ಟವನ್ನು ಸುತ್ತಾಕೊಂಡು ಸುತ್ತಾಕೊಂಡು ಹೋಗ್ತಿದೆ. ಇಲ್ಲಿಂದ ಸುತ್ತಮುತ್ತ ನೋಡಿದ್ರೆ ಈ ವ್ಯೂ ಪಾಯಿಂಟ್ ಸಖತ್ತಾಗಿದೆ. ತೆಂಗಿನ ಮರ, ಬೆಟ್ಟ, ಕೆರೆ, ಮತ್ತೆ ಎಲ್ಲಿ ನೋಡಿದ್ರೆ ಬೇವಿನ ಮರ. ಇನ್ನು ಮುಂದೆ ಸಿಗುವ ಮೆಟ್ಟಿಲೆಲ್ಲ ಇದೇ ತರ ಇರುತ್ತೆ, ತುಂಬಾ ಟಫೆಸ್ಟ್ ಆಗಿರುತ್ತೆ. ಕಂಬಿ ಸಹಾಯ ಇಲ್ಲದೆ ನಾವು ಈ ಬೆಟ್ಟವನ್ನು ಹತ್ತೋದು ತುಂಬಾ ಕಷ್ಟ. ಅದಕ್ಕೋಸ್ಕರನೇ ತುಂಬಾ ವಯಸ್ಸಾದವರು ಈ ಬೆಟ್ಟವನ್ನು ಹತ್ತೋದು ತುಂಬಾ ಕಷ್ಟ. ಬೆಟ್ಟದ ಹಿಂದ್ಗಡೆ ಆ ಲಿಫ್ಟ್ನ ವ್ಯವಸ್ಥೆ ಮಾಡ್ತಾನೆ ಇದ್ದಾರೆ, ಬಟ್ ಆ ಪ್ರಾಜೆಕ್ಟ್ ಯಾಕೋ ಸ್ಟಾಪ್ ಮಾಡಿದ್ರಂತೆ. ಒಂದು ವೇಳೆ ಈ ಲಿಫ್ಟ್ನ ಫೆಸಿಲಿಟಿ ಸಿಕ್ಕಿದ್ರೆ ಎಲ್ಲರೂ ಈ ದೇವರ ದರ್ಶನ ಮಾಡಲು ಸುಲಭವಾಗುತ್ತೆ.
ಮೇಲೆ ಇರುವ ಕಲಿಯುಗದ ಆದಿಗುರು ಅಂತಲೇ ಕರೆಯುವ ಶ್ರೀ ರೇವಣ ಸಿದ್ದೇಶ್ವರರು ಸುಮಾರು ಏಳ್ನೂರು ವರ್ಷಗಳ ಕಾಲ ತಪಸ್ಸು ಮಾಡಿ ಆ ಜಾಗದಲ್ಲಿ ಲಿಂಗದ ರೂಪದಲ್ಲಿ ನೆಲೆಸಿದ್ದಾರೆ. ಮತ್ತೆ ಈ ಬೆಟ್ಟ, ಈ ಜಾಗ ತುಂಬಾ ಪ್ರಚಾರಕ್ಕೆ ಮತ್ತು ಜನಪ್ರಿಯವಾಗಿದೆ. ಹೇಗಂತ ಹೇಳಿದ್ರೆ, ಒಂದು ದಿನ ರೇವಣ ಸಿದ್ದೇಶ್ವರರು ಅಲ್ಲಿ ತಪಸ್ಸು ಮಾಡ್ತಾ ಇದ್ರು. ಆ ಸಮಯದಲ್ಲಿ ಒಬ್ಬ ಬೇಟೆಗಾರ ಒಂದು ಉಡ ಪ್ರಾಣಿಯನ್ನು ಅಟ್ಟಿಸ್ಕೊಂಡು ಬರ್ತಾನಂತೆ. ಈ ಉಡ ಪ್ರಾಣಿ ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳಲು ಶ್ರೀ ಸ್ವಾಮಿಯವರು ತಪಸ್ಸು ಮಾಡ್ತಿರೋ ಜಾಗಕ್ಕೆ ಬಂದು ಬೀಳುತ್ತಂತೆ. ಆವಾಗ ಆ ಪ್ರಾಣಿ ಸ್ವಾಮಿಯವರ ಹತ್ತಿರ ನನ್ನ ಪ್ರಾಣವನ್ನು ಕಾಪಾಡಿ ಅಂತ ಭಿಕ್ಷೆ ಬಿಡುತ್ತೆ. ಆಗ ರೇವಣ ಸಿದ್ದೇಶ್ವರರು ಆ ಪ್ರಾಣಿಯ ಪ್ರಾಣವನ್ನು ಕಾಪಾಡಿ ಹಾಗೆ ಆ ಬೇಟೆಗಾರನಿಗೆ ಒಂದು ವರವನ್ನು ಕೊಡ್ತಾರೆ, ಅದರ ಜೊತೆಗೆ ಒಂದು ಶಾಪವನ್ನು ಕೊಡ್ತಾರೆ. ಅದು ವರ ಏನಂದ್ರೆ, ನಿನಗೆ ಸಕಲ ಸಂಪತ್ತು ಐಶ್ವರ್ಯ ಎಲ್ಲವೂ ಸಿಗಲಿ ಅಂತ ಕೊಡ್ತಾರೆ. ಈ ಶಾಪ ಏನಂದ್ರೆ, ಒಂದು ವೇಳೆ ತಾನಿರುವ ಜಾಗವನ್ನು ಯಾರಿಗಾದ್ರೂ ಹೇಳಿದ್ರೆ ನಿನ್ನ ತಲೆ ಸಾವಿರ ಹೋಳಾಗಿ ಹೋಗುತ್ತಂತೇಳಿ. ಹೀಗೆ ಕೆಳಗೆ ಬಂದ ಬೇಟೆಗಾರ ಸಕಲ ಐಶ್ವರ್ಯದಿಂದ ಮೆರೀತಿರ್ತಾನೆ. ಒಮ್ಮೆ ಒಂದು ದಿನ ಊರ ಜನರ ಹತ್ರ ಈ ವಿಷಯವನ್ನು ಹೇಳ್ತಾನೆ, ಮೇಲೆ ಸ್ವಾಮಿಯವರು ತಪಸ್ಸಿಗೆ ಕೂತಿರೋದು ಮತ್ತೆ ಅವನಿಗೆ ಕೊಟ್ಟ ವರದ ಬಗ್ಗೆ. ಹೀಗೆ ಹೇಳಿದ ತಕ್ಷಣವೇ ಅವನ ತಲೆ ಬುರುಡೆ ಒಡೆದು ಹೋಗುತ್ತೆ. ಇದನ್ನು ಅರಿತ ಅಲ್ಲಿನ ರಾಜ ಚಾಮರಸ ಹೇಗೋ ಮಾಡಿ ಈ ಬೆಟ್ಟವನ್ನು ಹತ್ತಿಕೊಂಡು ಸ್ವಾಮಿಯವರ ದರ್ಶನವನ್ನು ಪಡಿತಾನೆ. ಹೀಗೆ ಸ್ವಾಮಿಯವರ ದರ್ಶನ ಪಡೆದ ಮೇಲೆ ಆ ರಾಜನಿಗೆ ಸ್ವಾಮಿಯವರು ನಿನಗೇನಾದ್ರೂ ವರ ಬೇಕಾದ್ರೆ ಕೇಳು ಅಂತ ಕೇಳಿದಾಗ, ಆಗ ಚಾಮರಸ ನಾನು ನಿಂತಿದ್ದ ನನ್ನ ಪಾದದ ಕೆಳಗೆ ಪೂಜೆ ಬೇಕಂತ ಕೇಳ್ತಾನೆ. ಅದಕ್ಕೆ ಸ್ವಾಮಿಯವರು ನನ್ನ ತಪಸ್ಸು ಪೂರ್ಣವಾಗಿ ಮುಗಿಸಿದ ನಂತರ ನನ್ನ ಅರ್ಧ ಅಂಶವನ್ನು ಇಲ್ಲೇ ಬಿಟ್ಟು ಹೋಗ್ತೇನೆ, ಹಾಗೆ ಇಲ್ಲೊಂದು ಲಿಂಗದ ರೂಪದಲ್ಲಿ ಗೋಚರವಾಗ್ತಾನೆ, ನೀನು ಮೊದಲು ಅದಕ್ಕೆ ಪೂಜೆ ಮಾಡುವಂತ ಹೇಳಿ ಯೋಗ ಮಾರ್ಗವಾಗಿ ಇಲ್ಲಿಂದ ತೆಲಂಗಾಣದಲ್ಲಿರುವ ಕುನಲುಪಾಕದಲ್ಲಿ ಲಿಂಗ ರೂಪದಲ್ಲಿ ಆಯ್ಕೆ ಆಗ್ತಾರೆ. ಇದು ಈ ಜಾಗಕ್ಕಿರುವ ಚರಿತ್ರೆ. ಈ ಬೆಟ್ಟವನ್ನು ಮೇಲೆ ಹತ್ತಿದ ಮೇಲೆ ಇಲ್ಲಿ ಮೇಲ್ಗಡೆ ಎರಡು ಮಂಟಪಗಳು ಸಿಗುತ್ತೆ. ಒಂದು ರುದ್ರಮುನೇಶ್ವರ ಅಂತ ಹೇಳಿ, ಇನ್ನೊಂದು ಮಂಟಪದ ಹೆಸರು ಸಿದ್ದೇಶ್ವರ ಅಂತ ಹೇಳಿ. ಮತ್ತೆ ಈ ಬೆಟ್ಟದ ಮೇಲ್ಗಡೆಯಿಂದ ವ್ಯೂ ಪಾಯಿಂಟ್ ಇದೆಯಲ್ಲ, ಅದಂತೂ ಸಖತ್ತಾಗಿದೆ. ಯಾರು ಒಮ್ಮೆ ಆದ್ರೂ ಬಂದಿಲ್ಲ ಅಂತ ಹೇಳಿದ್ರೆ ಒಂದ್ಸರಿ ಬಂದು ಇಲ್ಲಿ ವಿಸಿಟ್ ಮಾಡಿ. ಮತ್ತೆ ಇಲ್ಲಿ ಮೇಲ್ಗಡೆ ತುಂಬಾ ಮಂಗಗಳ ಕಾಟ ಇದೆ. ಏನಾದ್ರೂ ತಿನ್ನುವ ವಸ್ತು ನೋಡಿದ್ರೆ ಬೆನ್ನೇ ಬಿಡಲ್ಲ. ಹೀಗೆ ಬೆಟ್ಟದ ಮೇಲ್ಗಡೆ ಬಂದ್ಮೇಲೆ ರೇವಣ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಇಲ್ಲಿಂದ ಕೆಳಗಿಳಿಬೇಕು.
ಇಲ್ಲಿಂದ ಹೀಗೆ ಕೆಳಗಿಳಿದ ಮೇಲೆ ಸ್ಟಾರ್ಟಿಂಗಲ್ಲಿ ಒಂದು ಕೆರೆ ಸಿಗುತ್ತೆ. ಹಾಗೆ ಇನ್ನು ಕೆಳಗಿಳಿದ ಮೇಲೆ ಅಲ್ಲಿ ಕೂಡ ಇನ್ನೊಂದು ಕೆರೆ ಇದೆ. ಈ ಕೆರೆ ವಿಶಿಷ್ಟ ಏನಂದ್ರೆ, ಇದು ವರ್ಷದ ಮುನ್ನೂರ ಅರವತ್ತೈದು ದಿನಗಳ ಕಾಲನೂ ಇಲ್ಲಿ ನೀರಿರುತ್ತಂತೆ. ಇಲ್ಲಿ ಯಾವಾಗಲೂ ನೀರು ಬತ್ತಿ ಹೋಗಲಂತೆ. ನಾವು ಆವಾಗಲೇ ನೋಡಿದ್ವಲ್ಲ ಅಲ್ಲಿಂದ ಕಬ್ಬಿಣದ ಪಿಲ್ಲರ್, ಲಿಫ್ಟಿನ ವ್ಯವಸ್ಥೆ. ಒಂದ್ ವೇಳೆ ಈ ಲಿಫ್ಟನ್ನು ಮಾಡಿದ್ರೆ ನೇರವಾಗಿ ಆ ಲಿಫ್ಟ್ ಈ ಕಡೆ ಬರುತ್ತೆ, ನಾವು ಹೋಗ್ತಿದ್ದೀವಲ್ಲ ಈ ಸ್ಥಳಕ್ಕೆ. ಇದು ಎಕ್ಸಾಕ್ಟ್ಲಿ ಬಂದು ನಾವು ಇಲ್ಲಿ ಬೈಕ್ನ ಪಾರ್ಕ್ ಮಾಡಿರ್ತೀವಲ್ಲ ಅದ್ರ ಬ್ಯಾಕ್ ಸೈಡ್. ಇಲ್ಲಿ ತೋರ್ತಿರೋದೇ ಎರಡನೇ ಕೆರೆ. ಇಲ್ಲಿ ಕೂಡ ವರ್ಷದ ಮುನ್ನೂರ ಅರವತ್ತೈದು ದಿನಗಳ ಕಾಲ ನೀರಿರುತ್ತೆ. ಮತ್ತೆ ಇದೇ ಮೋರೆ ಬಸವ ಅಂತ ಕರೀತಾರೆ. ಈ ಬಸವನಿಗೆ ಬಂದು ನಾವು ಹರಕೆ ಹೊತ್ತಾರೆ ಅದು ವರ್ಷಗಳಲ್ಲೇ ಈಡೇರುತ್ತೆ ಅಂತ ಇಲ್ಲಿನ ನಂಬಿಕೆ. ಇದು ಶ್ರೀ ಆದಿಗುರು ಶ್ರೀ ರೇವಣ ಸಿದ್ದೇಶ್ವರ ದೇವಸ್ಥಾನಕ್ಕಿರುವ ಎಂಟ್ರೆನ್ಸ್. ದೇವಸ್ಥಾನದ ಒಳಗಡೆ ಯಾವುದೇ ತರದ ಫೋಟೋಗ್ರಫಿ ಮತ್ತು ವಿಡಿಯೋ ನಿಷೇಧ ಇರೋದ್ರಿಂದ ಒಳಗಡೆ ಯಾವುದೇ ವಿಡಿಯೋಗ್ರಫಿ ಮಾಡಿಲ್ಲ. ಮತ್ತೆ ಈ ಬೆಟ್ಟಕ್ಕೆ ಏರಲು ಸಮಯ ಬಂದು ಮಧ್ಯಾಹ್ನ ಮೂರು ಗಂಟೆ ಲಾಸ್ಟ್. ದೇವರದ ಪೂಜೆ ಬಂದು ನಾಲ್ಕು ಗಂಟೆ. ಅದಕ್ಕೋಸ್ಕರನೇ ಸಂಜೆ ಮೂರು ಗಂಟೆ ಮೇಲೆ ಯಾರೇ ಬಂದರೂ ಈ ಬೆಟ್ಟಕ್ಕೆ ಹತ್ತಲು ಅವಕಾಶ ಇರುವುದಿಲ್ಲ. ನೀವು ಇನ್ನೂ ಈ ಸ್ಥಳಕ್ಕೆ ಭೇಟಿ ನೀಡಿಲ್ಲ ಅಂದ್ರೆ ಒಮ್ಮೆ ಇದಕ್ಕೆ ವಿಸಿಟ್ ಮಾಡಿ. ಹಾಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.